ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾಗಚೌತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಎಲ್ರಿಗೂ ದೇವ್ರು ಒಳ್ಳೆಯದನ್ನು ಮಾಡಲಿ. ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಇವತ್ತು ಭಾಳ ಅಂದ್ರೆ ಭಾಳ ಅರ್ಲಿ ಎದ್ದೀವ್ರಿ ನಾವು. ಯಾಕಂಥೇಳಿ ನೆಕ್ಸ್ಟ್ ವಿಡಿಯೋ, ಇನ್ನೊಂದು ವಿಡಿಯೋ ಇನ್ನೊಂದು 2 ಅವರ್ಸ್ನಾಗೆ ಬರ್ತದೆ, ಅವಾಗ ಹೇಳ್ತೀನಿ ರೀ. ಈಗ ರಂಗೋಲಿ ಭಾಳ ಸಿಂಪಲ್ ಆಗ್ಯದ್ರಿ. ಇವತ್ತಿನ ಕ್ಲೈಮೇಟ್ ನೋಡಿದ್ರೆ, ನಾನು ಇವತ್ತಿನಂಥ ವಿಚಿತ್ರ ಕ್ಲೈಮೇಟ್ ನೋಡಿದ್ದು ಇವತ್ತ ಫಸ್ಟ್ ನೋಡ್ರಿ. ಯಾಕಂದ್ರೆ ಅಷ್ಟು ಕೋಲ್ಡ್ ರೀ. ಮತ್ತು ಕೋಲ್ಡ್ ಇದ್ದರೂ ಈಗ ಥಂಡಿ ದಿವ್ಸನಾಗ ಸಾಕಷ್ಟು ಸರಿ ನಾ ಹೇಳ್ತಿದ್ದೆ, ಅಂಥ ಕೋಲ್ಡ್ ಅಲ್ರಿ ಇದು, ಆರಾಮ ತಪ್ಪಬೇಕು. ನಾನೇ ಏನಿಲ್ಲ ಅಂದ್ರೆ ಒಂದು 10-15 ಸೀನ್ಗಳು ಹಂಗಾರಿ, ಒಂದು 20 ಸೀನ್ ತನಕನೂ ಅಷ್ಟು ಸೀನ್ ಬಂದು ಇವತ್ತು. ಅದಕ್ಕೆ ರಂಗೋಲಿ ನಾನು ಏನೋ ಪ್ಲ್ಯಾನ್ ಮಾಡಿದ್ದೆ, ಅಷ್ಟು ಥಂಡಿನೂ ಇತ್ತು. ಮುಗಿಸಿ ಒಳಗೆ ಬಂದ್ರಾಯ್ತು ಅನ್ನೋ ಒಂದು ಇದ್ರೊಳಗೆ ರಂಗೋಲಿ ಅಂತೂ ನನಗೆ ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ನನ್ನ ಮಗಳು ಹೇಳಿದ್ಲು, ಏನಮ್ಮ ಏನು ಹಾಕಿದಿ ಇವತ್ತು ರಂಗೋಲಿ ಅಂಥೇಳಿ. ಇದ್ರೆ ಇರಲಿ, ಒಟ್ಟು ಒಂದು ರಂಗೋಲಿ ಅಂತೂ ಮುಗಿತವ ಅಂಥೇಳಿ ಒಳಗೆ ಬಂದ್ರೆ ಸಾಕಾಗಿತ್ತು ನನಗೆ, ಹಂಗಾಗ್ಬಿಡ್ತ್ರಿ, ಅಷ್ಟು ಕೋಲ್ಡ್ ಇತ್ತು. ಅದಕ್ಕೆ ಇವತ್ತು ನಾಗಚೌತಿ ಇರೋದ್ರಿಂದ ಒಂದು ವಿಶೇಷವಾದ ಕಥೆ ಅದ ರೀ, ಎಲ್ಲರೂ ಕೇಳಬೇಕು. ಎಷ್ಟೋ ಈ ಕಥೆಯನ್ನು ಕೇಳುವುದರಿಂದನೇ ಫಲ ಬರ್ತದ ಅಂದಮೇಲೆ ಯಾಕೆ ಕೇಳಬಾರ್ದು, ಹೌದಿಲ್ರಿ? ಶ್ರಾವಣ ಸೋಮವಾರದ ವ್ರತ ಕಥೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ಬಡ್ಡಿ ವ್ಯಾಪಾರಿ ಒಂದು ನಗರದಲ್ಲಿ ವಾಸಿಸುತ್ತಿದ್ದ. ಅವನಿಗೆ ಹಣದ ಕೊರತೆ ಇರಲಿಲ್ಲ, ಆದರೆ ಅವನಿಗೆ ಮಕ್ಕಳಿರಲಿಲ್ಲ. ಇದರಿಂದಾಗಿ ಅವನು ಯಾವಾಗಲೂ ಅತೃಪ್ತನಾಗಿದ್ದನು. ಮಗುವನ್ನು ಪಡೆಯಲು ಅವನು ಸೋಮವಾರದಂದು ಉಪವಾಸ ಮಾಡಿ ಶಿವ ಮತ್ತು ಪಾರ್ವತಿ ದೇವಿಯನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದನು. ಈ ಭಕ್ತಿಯನ್ನು ನೋಡಿದ ಪಾರ್ವತಿ ದೇವಿಯು ಒಂದು ದಿನ ಶಿವನನ್ನು ತನ್ನ ಆಸೆಯನ್ನು ಈಡೇರಿಸುವಂತೆ ಕೇಳಿದಳು. ಪಾರ್ವತಿ ದೇವಿಯು ಅನೇಕ ಬಾರಿ ಕೇಳಿದಾಗ ಶಿವನು, ಈ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಕರ್ಮಗಳ ಪ್ರಕಾರ ಫಲವನ್ನು ಪಡೆಯುತ್ತಾನೆ. ಅವನ ಅದೃಷ್ಟದಲ್ಲಿ ಏನು ಬರೆಯಲಾಗಿದೆಯೋ ಅವನು ಅದೇ ರೀತಿ ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದನು. ಆದರೆ ಪಾರ್ವತಿ ಶಿವನ ಮಾತನ್ನು ಕೇಳಲಿಲ್ಲ. ಹೀಗಾಗಿ ಶಿವನು ಬಡ್ಡಿ ವ್ಯಾಪಾರಿಯ ಆಸೆಯನ್ನು ಪೂರೈಸಲು ನಿರ್ಧರಿಸಿದನು. ತಾಯಿಯ ಕೋರಿಕೆಯ ಮೇರೆಗೆ ಶಿವನು ಬಡ್ಡಿ ವ್ಯಾಪಾರಿಗೆ ಮಗನನ್ನು ಪಡೆಯುವ ವರವನ್ನು ನೀಡಬೇಕಾಯಿತು. ಆದರೆ ಮಗು 12 ವರ್ಷಗಳ ಕಾಲ ಮಾತ್ರ ಬದುಕುತ್ತದೆ, ಅವನು 12 ವರ್ಷಗಳ ನಂತರ ಸಾಯುತ್ತಾನೆ ಎಂದು ಹೇಳಿದನು. ಬಡ್ಡಿ ವ್ಯಾಪಾರಿಯು ಇದನ್ನು ಕೇಳುತ್ತಿದ್ದನು. ಆದ್ದರಿಂದ ಈ ಬಾರಿ ಅವನು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ತೋರಿಸಲಿಲ್ಲ. ಅವನು ಮೊದಲಿನಂತೆ ಶಿವನನ್ನು ಪೂಜಿಸಲು ಪ್ರಾರಂಭಿಸಿದನು. ಸ್ವಲ್ಪ ಸಮಯದ ನಂತರ ಬಡ್ಡಿ ವ್ಯಾಪಾರಿಯ ಹೆಂಡತಿ ಸುಂದರವಾದ ಮಗನಿಗೆ ಜನ್ಮ ನೀಡಿದಳು. ಹುಡುಗನಿಗೆ 11 ವರ್ಷವಾದಾಗ ಬಡ್ಡಿ ವ್ಯಾಪಾರಿ ಅವನನ್ನು ಅಧ್ಯಯನಕ್ಕಾಗಿ ಕಾಶಿಗೆ ಕಳುಹಿಸಿದನು. ಬಡ್ಡಿ ವ್ಯಾಪಾರಿಯ ತನ್ನ ಮಗನನ್ನು ಅವನ ಮಾವನೊಂದಿಗೆ ಬಹಳಷ್ಟು ಹಣವನ್ನು ನೀಡಿ, ನನ್ನ ಮಗನಿಗೆ ಕಾಶಿಯಲ್ಲಿಯೇ ಉಳಿದರೆ ಎಲ್ಲ ಶಿಕ್ಷಣ ಸಿಗುತ್ತದೆ, ಅದೂ ಅಲ್ಲದೆ ನೀವು ಯಾಗಗಳನ್ನು ಮಾಡಿ ಬ್ರಾಹ್ಮಣರಿಗೆ ಊಟ ಹಾಕಬೇಕು ಎಂದು ಹೇಳಿದನು. ಕಾಶಿಯನ್ನು ತಲುಪುವ ಮೊದಲು ಅವರು ಒಂದು ರಾಜ್ಯವನ್ನು ತಲುಪಿದರು. ಅಲ್ಲಿ ರಾಜನ ಮಗಳು ಒಂದು ಕಣ್ಣಿನ ಕುರುಡವಾಗಿದ್ದ ರಾಜಕುಮಾರನನ್ನು ಮದುವೆಯಾಗುತ್ತಿದ್ದಳು. ಅಂತಹ ಪರಿಸ್ಥಿತಿಯನ್ನು ಆ ರಾಜಕುಮಾರನ ತಂದೆ ಬಡ್ಡಿ ವ್ಯಾಪಾರಿಯ ಮಗನನ್ನು ವರನನ್ನಾಗಿ ಮಾಡಿ ರಾಜಕುಮಾರಿಯನ್ನು ಏಕೆ ಮದುವೆಯಾಗಬಾರ್ದು, ಯಾಕೆ ಮದುವೆ ಮಾಡಬಾರ್ದು ಅಂತ ಯೋಚಿಸಿದನು. ಮದುವೆಯ ನಂತರ ಅವನಿಗೆ ಹಣವನ್ನು ಕೊಟ್ಟು ಕಳುಹಿಸಲಾಗುವುದು ಎಂದು ಹೇಳಿದ. ಆ ಮಾತಿಗೆ ಹುಡುಗ ರಾಜಕುಮಾರಿಯ ತಂದೆಗೆ ತನ್ನ ಒಪ್ಪಿಗೆ ಸೂಚಿಸಿ ವರನ ಬಟ್ಟೆಯನ್ನು ತೊಟ್ಟು ರಾಜಕುಮಾರಿಯನ್ನು ಮದುವೆಯಾದನು. ಬಡ್ಡಿ ವ್ಯಾಪಾರಿಯ ಮಗ ಪ್ರಾಮಾಣಿಕನಾಗಿದ್ದನು. ಆದ್ದರಿಂದ ಸರಿಯಾದ ಅವಕಾಶವನ್ನು ಕಂಡುಕೊಂಡು ಅವನು ರಾಜಕುಮಾರಿಯ ದುಪ್ಪಟ್ಟಾದಲ್ಲಿ, ನೀನು ನನ್ನನ್ನು ಮದುವೆಯಾಗಿದ್ದೀಯ, ಆದರೆ ನಿನ್ನನ್ನು ಯಾವ ರಾಜಕುಮಾರನ ಜೊತೆ ಕಳುಹಿಸಿಕೊಡುತ್ತಿದ್ದಾರೋ ಅವನ ಒಂದು ಕಣ್ಣು ಕುರುಡಾಗಿದೆ ಎಂದು ಬರೆದನು. ರಾಜಕುಮಾರಿ ಈ ವಿಷಯವನ್ನು ಓದಿದಾಗ ಅವಳು ಮೊದಲು ತನ್ನ ಹೆತ್ತವರಿಗೆ ಅದರ ಬಗ್ಗೆ ತಿಳಿಸಿದಳು. ಇದಾದ ನಂತರ ರಾಜನು ತನ್ನ ಮಗಳ ಮದುವೆಯನ್ನು ನಿಲ್ಲಿಸಿದನು. ನಂತರ ಅವನು ಹುಡುಗನನ್ನು, ನೀನು ಇಲ್ಲಿಗೆ ಹೇಗೆ ಬಂದೆ ಎಂದು ಕೇಳಿದನು. ಅವನು, ನಾನು ಕಾಶಿಗೆ ವಿದ್ಯಾಭ್ಯಾಸ ಮಾಡಲು ಹೋಗುತ್ತಿದ್ದೆ, ಆದರೆ ಆ ಮಹಾರಾಜ ತನ್ನ ಮಗನ ಒಂದು ಕಣ್ಣಿನ ಕುರುಡನ ಮುಚ್ಚಿಡಲು ನನ್ನನ್ನು ಈ ರೀತಿ ಬಳಸಿಕೊಂಡ ಎಂದು ಹೇಳಿದನು. ಇದಾದ ನಂತರ ಚಿಕ್ಕಪ್ಪ ಮತ್ತು ಸೋದರಳಿಯ ಅಲ್ಲಿಂದ ಹೊರಟು ಕಾಶಿಗೆ ಹೋಗಿ ಯಾಗವನ್ನು ಮಾಡಿದರು. ಹುಡುಗನಿಗೆ 12 ವರ್ಷ ತುಂಬಿದ ದಿನ ವಿಶೇಷ ಯಾಗವನ್ನು ಆಯೋಜಿಸಲಾಗಿತ್ತು. ಆದರೆ ಆ ಹುಡುಗ ಆ ಯಾಗದಲ್ಲಿ ಕುಳಿತುಕೊಳ್ಳಲು ನಿರಾಕರಿಸಿದನು. ಅವನು ತನ್ನ ಆರೋಗ್ಯ ಚೆನ್ನಾಗಿಲ್ಲ ಎಂದು ಹೇಳಿದನು. ಸ್ವಲ್ಪ ಸಮಯದ ನಂತರ ಶಿವನ ವರದಂತೆ 12 ವರ್ಷ ತುಂಬಿದ ಬಾಲಕ ಸತ್ತು ಹೋದನು. ಸತ್ತ ಸೋದರಳಿಯನನ್ನು ನೋಡಿ ಚಿಕ್ಕಪ್ಪ ಅಳಲು ಪ್ರಾರಂಭಿಸಿದರು. ಅದೇ ಸಮಯದಲ್ಲಿ ತಾಯಿ ಪಾರ್ವತಿ ಮತ್ತು ಶಿವನು ಅಲ್ಲಿಂದ ಹಾದು ಹೋಗುತ್ತಿದ್ದರು. ತಾಯಿ ಪಾರ್ವತಿ ಭೋಲೆನಾಥನಿಗೆ ಹೇಳಿದಳು, ಸ್ವಾಮಿ, ಅವನ ಅಳುವ ಶಬ್ದವನ್ನು ನಾನು ಸಹಿಸಲಾರೆ. ನೀವು ಈ ವ್ಯಕ್ತಿಯ ನೋವನ್ನು ನಿವಾರಿಸಬೇಕು. ಶಿವನು ಸತ್ತ ಮಗುವನ್ನು ನೋಡಿದಾಗ ಅವನು ಅದೇ ಬಡ್ಡಿ ವ್ಯಾಪಾರಿಯ ಮಗ, ಅವನು 12 ವರ್ಷ ಕಾಲ ಬದುಕಲು ಅಷ್ಟೇ ಅನುಗ್ರಹ ನೀಡಿದ್ದಾನೆ ಮತ್ತು ಅವನ ಆಯಸ್ಸು ಪೂರ್ಣಗೊಂಡಿದೆ. ಆದರೆ ತಾಯಿ ಪಾರ್ವತಿ ಇದಕ್ಕೆ ಒಪ್ಪಲಿಲ್ಲ. ನೀವು ಅವನ ಆಯಸ್ಸನ್ನು ಹೆಚ್ಚಿಸಬೇಕಾಗುತ್ತದೆ, ಇಲ್ಲದಿದ್ದರೆ ಅವನ ಹೆತ್ತವರು ಅವನ ಅಗಲಿಕೆಯ ದುಃಖದಲ್ಲಿ ಸಾಯುತ್ತಾರೆ ಎಂದು ತಾಯಿ ಪಾರ್ವತಿ ಶಿವನನ್ನು ಹಲವಾರು ಬಾರಿ ಕೇಳಿಕೊಂಡ ನಂತರ ಶಿವನು ಆ ಮಗುವನ್ನು ಮತ್ತೆ ಬದುಕಿಸಬೇಕಾಯಿತು. ಇದರ ನಂತರ ಮಗು ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ಮೇಲೆ ತನ್ನ ಹೆತ್ತವರ ಬಳಿಗೆ ಹಿಂತಿರುಗಿತು. ಬಡ್ಡಿ ವ್ಯಾಪಾರಿಯು ತನ್ನ ಮಗನಿಗಾಗಿ ಕಾತರದಿಂದ ಕಾಯುತ್ತಿದ್ದನು. ನಮ್ಮ ಮಗ ಬದುಕಿರುವ ಸುದ್ದಿ ನಮಗೆ ಸಿಕ್ಕರೆ ನಾವು ನಮ್ಮ ಪ್ರಾಣವನ್ನು ತ್ಯಜಿಸುತ್ತೇವೆ ಎಂದು ಇಬ್ಬರೂ ಪ್ರತಿಜ್ಞೆ ಮಾಡಿದ್ದರು. ಆದರೆ ಅವನು ಜೀವಂತವಾಗಿ ಮನೆಗೆ ತಲುಪಿದಾಗ ಅವರು ತುಂಬಾ ಸಂತೋಷ ಪಟ್ಟರು. ಈ ಸಮಯದಲ್ಲಿ ಶಿವನು ಕನಸಿನಲ್ಲಿ ಕಾಣಿಕೊಂಡನು. ಶ್ರೇಷ್ಠಿ, ನೀನು ಶ್ರಾವಣ ಮಾಸದಲ್ಲಿ ಸೋಮವಾರಗಳ ಉಪವಾಸ ಮಾಡುವುದರಿಂದ ಮತ್ತು ವ್ರತ ಕಥನ ಕೇಳುವುದರಿಂದ, ಹೇಳುವುದರಿಂದ ನಾನು ಸಂತುಷ್ಟನಾಗಿದ್ದೇನೆ. ಹೀಗಾಗಿ ನಿನ್ನ ಮಗನಿಗೆ ದೀರ್ಘಾಯುಷ್ಯವನ್ನು ನೀಡಿದ್ದೇನೆ. ಅದೇ ರೀತಿ ಶ್ರಾವಣ ಸೋಮವಾರ ಉಪವಾಸವನ್ನು ಆಚರಿಸುವ ಅಥವಾ ಕಥನವನ್ನು ಕೇಳುವ ಮತ್ತು ಓದುವವನ ಎಲ್ಲ ದುಃಖಗಳು ದೂರವಾಗುತ್ತವೆ, ಅವನ ಎಲ್ಲ ಆಸೆಗಳು ಈಡೇರುತ್ತವೆ. ಅದಕ್ಕಾಗಿಯೇ ಈ ವ್ರತ ಕಥನವನ್ನು ಶ್ರಾವಣ ಸೋಮವಾರದಂದು ಹೆಚ್ಚಾಗಿ ಓದುತ್ತಾರೆ ಅಂತ ಹೇಳಿ ಹೇಳ್ದ. ಕೇಳಿದ್ರಲ್ಲ, ನಾನು ಕೂಡ ಇವತ್ತು ನಾಗರ ಚೌತಿ, ಅದಕ್ಕೆ ನಾಗರ ಚೌತಿ ದಿವಸ ಈ ಕಥೆ ನೀವು ಕೂಡ ಕೇಳಿ. ಅದು ಅಲ್ಲದೆ ಶ್ರಾವಣ ಸೋಮವಾರ ಅಷ್ಟು ವಿಶೇಷವಾದದ್ದು. ಮೊದಲನೇ ಸೋಮವಾರ ಇರೋದ್ರಿಂದ ಎಲ್ಲರೂ ಈ ಕಥೆಯನ್ನು ಕೇಳಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಈ ಕಥೆಯನ್ನು ನಿಮ್ಗೆಲ್ರಿಗೂ ಹೇಳಿದೆ. ಮತ್ತು ನಾನು ಇಬ್ಬರು ಮಕ್ಕಳು ಅವ್ರ ಕಡೆಯಿಂದನೇ ಫಸ್ಟ್ ನಾ ಪೂಜೆ ಮಾಡಿಸಿದೆ. ಯಾಕಂದ್ರೆ ಅವ್ರಿಗೆ ಎಲ್ಲ ಮುಂದೆ ಆಗೋದು ಒಳ್ಳೇದೆಲ್ಲ ಒಳ್ಳೇದೇ ಆಗಬೇಕು ಎಲ್ರಿಗೂ, ಅವರಿಗೆ ಅಷ್ಟೇ ಅಂತಲ್ಲ, ಎಲ್ರಿಗೂ ಒಳ್ಳೇದಾಗಬೇಕು. ಅದರೊಳಗೂ ನಾಗಪ್ಪನ ಪೂಜೆ ಭಾಳ ಅಂದ್ರೆ ಭಾಳ ವಿಶೇಷವಾದದ್ರಿ. ಅದರ ಸಲುವಾಗಿ ಷಷ್ಠಿ ದಿವಸನೂ ಮಾಡ್ತಾರೆ ಗೊತ್ತೇನ್ರಿ. ಎವ್ರಿ ಷಷ್ಠಿಗೆ ಯಾರಿಗೆ ಮದುವೆ ಆಗಿರಂಗಿಲ್ಲ, ಮಕ್ಕಳಾಗಿರಂಗಿಲ್ಲಲ್ಲ, ಎವ್ರಿ ಷಷ್ಠಿಗೂ ನಾಗಪ್ಪನ ಪೂಜೆ ಹೇಳಿರ್ತಾರ್ರಿ. ಒಂದು 11, 21 ಷಷ್ಠಿ ಪೂಜೆ ಮಾಡಿದ್ರೆ ಷಷ್ಠಿ ದಿವಸ ನಾಗಪ್ಪನ ಪೂಜೆ ಅರಿಶಿನ ಹಚ್ಚಿ, ಗಂಧಲೇಪನ ಅರಿಶಿನ ಹಚ್ಚಿ ಪೂಜೆ ಮಾಡುವುದರಿಂದ ಗೆಜ್ಜೆ ವಸ್ತ್ರ ಏರಿಸಿ ತುಪ್ಪದ ಬತ್ತಿ ಹಚ್ಚಿಟ್ಟು ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಪೂಜೆ ಮಾಡೋದು. ಇದು ಯಾವಾಗಿನಿಂದ ಬಂದದ್ದಾಗಿದೆ, ಎಷ್ಟೋ ಜನರಿಗೆ ಗುರ್ತಿರಂಗಿಲ್ಲ. ಮತ್ತು ಎಷ್ಟೋ ಏನೋ ನಾಗದ್ದು ಸರ್ಪದ ದಿನದಲ್ಲ ದೋಷ, ಇವೆಲ್ಲ ಇವತ್ತಿನ ದಿವಸ ಪೂಜೆ ಮಾಡೋದ್ರಿಂದ, ಇವತ್ತು ಮತ್ತು ನಾಳೆ 2 ದಿವಸ ಪೂಜೆ ಮಾಡೋದ್ರಿಂದ ಎಷ್ಟು ಫಲ ಬರ್ತದೆ, ನಮಗೆ ಗೊತ್ತಿರಲಾರ್ದೆ ಎಷ್ಟೋ ದೋಷಗಳು ನಿವಾರಣೆ ಆಗ್ತವೆ. ಎಲ್ಲವೂ ನಮ್ಮ ನಂಬಿಕೆ ಮೇಲೆ ನಿಂತದ್ದು. ನಿಮಗೆ ಕಡೆ ಹೆಂಗೆ ಆಚರಣೆ ಅದ ಮಾಡ್ರಿ. ಅದಕ್ಕೆ ಈ ಕತೆ ನನಗೆ ವಾಟ್ಸಪ್ ಒಳಗೆ ಬಂದಿತ್ತು, ಅದನ್ನು ಓದ್ದೆ, ನನಗೆ ಚಲೋ ಅನಿಸ್ತು. ಒಂದು 4 ಜನಕ್ಕೆ ಒಳ್ಳೇದಾಗ್ತದಂದ್ರೆ ನಾನು ಯಾಕೆ ಹೇಳಬಾರ್ದು? ಹೆಂಗೂ ಇವತ್ತು ಲಾಗ್ ಎರಡು ವಿಡಿಯೋ ಬರ್ತಾವ್ರಿ. ನಾನು ಇನ್ನೊಂದು ವಿಡಿಯೋ ಭಾಳ ಸ್ಪೆಷಲ್ ಅದ, ಅದನ್ನು ಕೂಡ ಎಲ್ರಿಗೂ ಒಳ್ಳೇದಾಗ್ತದೆ. ಅದನ್ನು ಕೂಡ ನೋಡ್ತೀರಿ ಅಂತ ಅನ್ಕೊಂಡೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.